ಕೆಆರ್‌ಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷ ಲಿಂಗೇಗೌಡ ಭರೂಚ್‌ನಲ್ಲಿ ರಸ್ತೆ ಅಪಘಾತಕ್ಕೆ ಬಲಿಯಾಗಿದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಲಿಂಗೇಗೌಡ ಎಸ್.ಎಚ್ ಅವರು ಗುಜರಾತ್ನ ಭರೂಚ್‌ನಲ್ಲಿ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಮಹಿಳೆಯರ ಮೇಲಿನ ಅತ್ಯಾಚಾರಗಳಿಗೆ ಅಂತ್ಯ ಹಾಡುವ ನಿಟ್ಟಿನಲ್ಲಿ ಕಠಿಣ ಕಾನೂನು, ಶೀಘ್ರ ವಿಚಾರಣೆ, ಗರಿಷ್ಠ ಶಿಕ್ಷೆಗೆ ಒತ್ತಾಯಿಸಿ ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸುವ ಸಲುವಾಗಿ ಪಾದಯಾತ್ರೆ ಹೊರಟಿದ್ದ ಅವರು ಗುಜರಾತ್ ರಾಜ್ಯದ ಭರೂಚ್‌ನಲ್ಲಿ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ ಎನ್ನುವಂಥ ಮಾಹಿತಿ ತಿಳಿದು ಬಂದಿದೆ. ಅವರು ಪತ್ನಿ ಹಾಗೂ ಇಬ್ಬರು ಹೆಣ್ಣು ಮಕ್ಕಳನ್ನಾಗಲಿದ್ದಾರೆ. ಈ ಪಾದಯಾತ್ರೆಯಲ್ಲಿದ್ದವರಿಗೆ ನೈತಿಕ ಬೆಂಬಲ ನೀಡಲು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಾಧ್ಯಕ್ಷ ಎಸ್.ಎಚ್. ಲಿಂಗೇಗೌಡರು ಸಹ ಮೊನ್ನೆ ಮತ್ತು ನಿನ್ನೆ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಭರೂಚ್ ನಗರದ ಬಳಿಯ ಹೆದ್ದಾರಿಯಲ್ಲಿ ಲಾರಿಯೊಂದು ರಸ್ತೆ ಪಕ್ಕದಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದ ಪಾದಯಾತ್ರಿಗಳ ಮೇಲೆ ಹರಿದು ಕೆಆರ್‌ಎಸ್ ಪಕ್ಷದ ಕಾರ್ಯಾಧ್ಯಕ್ಷ ಎಸ್.ಎಚ್. ಲಿಂಗೇಗೌಡ ಅವರು ಮತ್ತು ಮಂಗಳೂರಿನ ಕುಂಜಿ ಮೂಸಾ ಅವರು ಮೃತಪಟ್ಟಿದ್ದಾರೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಮಹಿಳೆಯರೊಬ್ಬರೂ ಸೇರಿದಂತೆ ನಾಲ್ಕು ಜನರಿಗೆ ತೀವ್ರ ಗಾಯಗಳಾಗಿದ್ದು, ಅವರು ಭರೂಚ್ ನಗರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಕಾನೂನು ಪ್ರಕ್ರಿಯೆಗಳನ್ನು ಶೀಘ್ರ ಮುಗಿಸಿ ಮೃತದೇಹಗಳನ್ನು ರಾಜ್ಯಕ್ಕೆ ವಾಪಸ್ಸು ತರುವ ನಿಟ್ಟಿನಲ್ಲಿ ಕರ್ನಾಟಕ ಮತ್ತು ಗುಜರಾತ್ ಸರ್ಕಾರಗಳ ಅಧಿಕಾರಿಗಳು ಮತ್ತು ಕೆಆರ್‌ಎಸ್ ಪಕ್ಷದ ಮುಖಂಡರು ಸಂಪರ್ಕದಲ್ಲಿದ್ದು, ಆ ನಿಟ್ಟಿನಲ್ಲಿ ಮುಂದುವರೆದಿದ್ದಾರೆ ಎನ್ನಲಾಗಿದೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಂಪುರ ಗ್ರಾಮದ ಲಿಂಗೇಗೌಡ ಅವರು ಮಂಡ್ಯದ ಪಿಇಎಸ್ ಕಾಲೇಜಿನಲ್ಲಿ ಪದವಿ ಮುಗಿಸಿ ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಎಂಎ ಪದವಿ ಪಡೆದು ಅನಂತರ ಅಬಕಾರಿ ಇನ್ಸ್ಪೆಕ್ಟರ್ ಆಗಿ ಸರ್ಕಾರಿ ಉದ್ಯೋಗಕ್ಕೆ ಸೇರಿದ್ರು. ಸಮಾಜದ ಭ್ರಷ್ಟ ವ್ಯವಸ್ಥೆಯಿಂದ ಬೇಸತ್ತಿದ್ದ ಅವರು ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣ ಮಾಡುವ ಉದ್ದೇಶದಿಂದ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿ 2018ರಲ್ಲಿ ಸ್ವರಾಜ್ ಇಂಡಿಯಾ ಪಕ್ಷದಿಂದ ಮದ್ದೂರು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದರು. ಅನಂತರ 2019ರ ಲೋಕಸಭಾ ಚುನಾವಣೆಗೆ ಮಂಡ್ಯ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು.
ಹಲೋ ಹಲೋ.
ಹಲೋ.
ರಘುಪತಿ ಅವರೇ, ಪ್ರವೀಣ್.
ಯಾರು?
ಪ್ರವೀಣ್ ಮಾತಾಡ್ತಾ ಇದ್ದೀನಿ.
ಹಾಂ, ಪ್ರವೀಣ್.
ನಮಗೆ ಆಕ್ಸಿಡೆಂಟ್ ಆಯಿತು ಇಲ್ಲಿ.
ಎಲ್ಲಿ?
ಸೂರತ್. ಲಿಂಗೇಗೌಡ ಸರ್ದು ಲೈವ್ ಮಾಡ್ತಾ ಇದ್ರಿ.
ಹಾಂ.
ಲಿಂಗೇಗೌಡ ಸರು, ಮೂಸ ಅವರು ನಮ್ಮನ್ನು ಬಿಟ್ಟು ಹೋದರು.
ಹಾಂ.
ಈಗ 4 ಜನ ನಾವು ಸೀರಿಯಸ್ ಆಗಿ ಇಂಜರ್ಡ್ ಆಗಿದ್ದೀರಿ. ಅದರಲ್ಲಿ
ಯಾವ್ದು ಕಾರಲ್ಲಿ ಆಕ್ಸಿಡೆಂಟಾ?
ಇಲ್ಲ, ನಾವು ಲೈವ್ ಮಾಡ್ತಾ ಇದ್ರಿ, ಲಿಂಗೇಗೌಡ ಸರ್ದು ಲೈವ್ ಮಾಡ್ತಾ ಇದ್ರಿ.
ಹಾಂ ಹಾಂ,
ಲಾರಿ ಒಂದು ಬಂದು ಹೊಡೆದ್ಬಿಟ್ಟು ಹೋದ ಎಲ್ಲರಿಗೂ.
ನಿಮ್ಗಾ?
ಎಲ್ಲರಿಗೂ.
ಸರಿ, ಈಗ ಲಿಂಗೇಗೌಡ್ರಿಗೆ ಗೊತ್ತಿಲ್ವಾ ಇದು?
ಲಿಂಗೇ
ಎಲ್ಲಿದ್ದಾರೆ ಅವರು?
ನಮ್ಮನ್ನು ಬಿಟ್ಬಿಟ್ಟು ಹೋದ್ರು ಸರ್ ಅವರು.
ಎಲ್ಲಿಗೆ ಹೋದ್ರು?
ದೈವಧೀನ ಆದರು ಸರ್.
Shit Praveen,
Musa ಅವರು ಕೂಡ ದೈವಧೀನ ಆದರು ಸರ್.
oh shit man, ಏನ್ ಹೇಳ್ತಿದ್ದೀರಾ ಪ್ರವೀಣ್? ಮತ್ತೆ ಉಳಿದವರು?
ನಾನು ಆ್ಯಂಬುಲೆನ್ಸ್ ಅವ್ರದ್ದು ನೌಫಲ್ ಡಿಸ್ಓರಿಯೆಂಟೆಡು, ಹಮ್ಜಾ ಡಿಸ್ಓರಿಯೆಂಟೆಡು,
ಹಾಂ, ನೀವು?
ಬಾಲಕೃಷ್ಣ ನನಗೆ ಫ್ರ್ಯಾಕ್ಚರ್ಸ್ ಎಲ್ಲ ಆಗಿದೆ, ಮುಖದ ಮೇಲೆಲ್ಲ ಗಾಯ ಆಗಿದೆ.
ಹಾಂ ಹಾಂ
ನನಗೆ ಇವಾಗ ಯಾವುದೋ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ನನಗೂ ಹಮ್ಜಾಗೂ ಬೇರೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ, ಭರೂಚ್ ಹಾಸ್ಪಿಟ್ಲ್.
ಹಾಂ, ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಇದ್ದೀರಾ ನೀವೀಗ?
ಹೌದು,
ಗೌಡ್ರು ಮತ್ತೆ ಇವರೆಲ್ಲ ಎಲ್ಲಿಗೆ ಕರ್ಕೊಂಡು ಹೋಗಿದ್ದೀರ ಅವ್ರನ್ನ?
ಅವ್ರಿಗೆ ಇನ್ನು ಪೊಲೀಸವರು ಯಾವ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ.
ಸೂರತ್ ಸಿಟಿನಾ?
आपको उधर उनको कहाँ लेकर जाएंगे? उनको हमारा लिंगेगौड़ा सर को और मेरा दोस्त जो, हाँ नहीं, उनको भी इधर ही लेकर आएंगे भरूच।
उधर ही हम जा रहे हैं, हम इधर ही जा रहे हैं। उनको आ गए
वो आगे।
वो
ಇದು ಯಾರ್ದು ನಂಬರ್?
ಹಾಂ,
ಯಾರ್ದು?
उधर
ಇದು ಆ್ಯಂಬುಲೆನ್ಸಲ್ಲಿ.
नहीं आई, वो पुलिस वाला कॉल करेगा।
ಹಾಂ, ಪೊಲೀಸ್ ಫೋನ್ ಮಾಡ್ತಾರೆ.
ಹಾಂ,
ನನ್ನ ಹತ್ರ ನಂಬರ್ ಇಲ್ಲ, ನಾನು ಸಿಕ್ಕಿದ ಸಿಕ್ಕಿದ ನಂಬರಲ್ಲಿ ಫೋನ್ ಮಾಡ್ತಾ ಇದ್ದೇನೆ.
ಇದೆಯಾ?
ಇದು ಆ್ಯಂಬುಲೆನ್ಸ್ ಅವ್ರದ್ದು.
ಹೌದಾ, ಆಂಬ್ಯುಲೆನ್ಸ್ ಅವ್ರ ನಂಬರಾ ಇದು?
ಹೌದು ಸರ್.
ಸರಿ, ಇದು ಸೂರತ್ ಸಿಟಿನಾ?
ಸೂರತ್ ಏಕೆ ಅಂಕೇಶ್ವರ್.
ಅಂಕೇಶ್ವರ.
ಅಂಕೇಶ್ವರ್, ಹಾಂ.
ಈಗ ಎಲ್ಲಿ ಹೋಗ್ತಿದ್ದೀರಾ ಅಂತ ಹೇಳಿದ್ರು ಅವರು?
Bharuch civil hospital,
Bharuch civil hospital,
Bharuch civil hospital.
Bharuch civil hospital. Shit man, no. ಸರಿ, ನೀವು ಹೋಗಿ, ನೀವು ಇದು ಮಾಡಿ, ನಾನು ಇದೇ ನಂಬರ್ಗೆ ಸಂಪರ್ಕ ಮಾಡಿ ಹೇಗಾದ್ರೂ ಮಾಡ್ತೀನಿ. ನಾನು ಎಲ್ರಿಗೂ ವಿಚಾರ ತಿಳಿಸ್ಬೇಕು.
ಹಾಂ,
ನೀವು ಸರಿ ಹೋಗಿ, ಅವ್ರ ಜೊತೆ ಹೋಗಿ. ಇನ್ನು ನಾವು ಈಗ ನಾನೇನಾದ್ರು ಮಾಡಬೇಕಾ?
ನನಗೆ ಅರ್ಥ ಆಗ್ತಾಯಿಲ್ಲ ಏನು ಮಾಡೋದು ಏನು ಬಿಡೋದು ಅಂತ.
ಸರಿ ಸರಿ, ನೀವು ಹೋಗಿ, ನೀವು ಹೋಗಿ. ನಿಮ್ಮ ಫೋನ್ ಏನಾಯಿತು?
ಎಲ್ಲ ಒಡೆದೋಗಿದೆ ಸರ್, ಎಲ್ಲ ಒಡೆದೋಗಿದೆ.
ಹೌದಾ?
ಅವ್ನು ಹಿಂದೆಯಿಂದ ಬಂದು ನಾನು ವೀಡಿಯೋ ಲೈವ್ ಮಾಡ್ತಿದ್ದಿದ್ದು, ಅವ್ರು ಇದ್ದಿದ್ದು, ಅವ್ರು ಲಿಂಗೇಗೌಡ ಸರ್ ಪೇಜ್ ನೋಡಿ ಗೊತ್ತಾಗತ್ತೆ.
ಶೇಟ್ ಮ್ಯಾನ್. ಅಲ್ಲ, ಇದು ಇದು ಮಾಡಿದಾರಾ? ಇದು ಅವರು ಬದುಕಿಲ್ಲ ಅಂತ ಇದಾಗಿದೆಯಾ ಇಬ್ರು?
ಹೌದು ಸರ್.
ಶೇಟ್.
ಇಬ್ಬರದು.
ಸರಿ, ನಾನು ಮಾತಾಡ್ತೀನಿ, ಎಲ್ರಿಗೂ ವಿಚಾರ ತಿಳಿಸ್ಬೇಕು, ನಾನು ಫೋನ್ ಮಾಡ್ತೀನಿ. ಹಾಂ, ನೀವು ಹೋಗಿ ಅವ್ರ ಜೊತೆ.
ಆಯ್ತು ಸರ್.
ಓಕೆ.
ಸರ್, ನಾನು ಪ್ರವೀಣ್.
ಹಾಂ ಪ್ರವೀಣ್.
ಇದು ನಂಬರ್ ಸೇವ್ ಮಾಡ್ಕೊಳ್ಳಿ.
ಹಾಂ
ಇದು ನಮ್ಮ ವೈಫ್ ಅವರ ಕೊಲೀಗ್ ಇದ್ದಾರೆ ವಿಟ್ಲದಲ್ಲಿ, ಅವ್ರ ಮಾವಂದು ಫ್ರೆಂಡ್ದು.
ಹಾಂ ಸರಿ, ಸೂರತಲ್ಲಿದ್ದಾರೆ ಅವರು.
ಅವರು ಇದು ನಮ್ಮ ಲೊಕೇಶನ್ ಕಳ್ಸಿಕೊಟ್ಟಿದ್ದು ನೋಡಿ, ಕರೆಂಟ್ ಲೊಕೇಶನ್.
ಹಾಂ ಹಾಂ,
ಆ ಲೊಕೇಶನ್ ಹಾಸ್ಪಿಟ್ಲು.
ಆ ಲೊಕೇಶನ್ ಹಾಸ್ಪಿಟ್ಲಾ?
ಹಾಂ, ಹಾಸ್ಪಿಟ್ಲ್ದು ಲೊಕೇಶನ್ನು.
ಹಾಂ ಸರಿ.
ಆಯ್ತಾ? ಇಲ್ಲಿ ನಮ್ಗೆ ಯಾರಿಗೂ ಟ್ರೀಟ್ಮೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ.
ಇದೇ ನಂಬರ್ ಏನು ಕಳಿಸಿದ್ದೀರಾ?
ಇದೇ ನಂಬರಿಂದ ಅಲ್ಲ
ಹಾಂ, ಅವಾಗ ಕಳಿಸಿರೋದಲ್ವಾ?
ಅವಾಗ ಕಳ್ಸಿರೋದು. ಹೌದು.
ಸರಿ, ನಾವೆಲ್ಲ ಹೊರಟಿದ್ದೀವಿ. ನಾವೊಂದು ಈಗ ಫ್ಲೈಟ್ ಬುಕ್ ಮಾಡ್ತಾ ಇದೀವಿ, ಕಾರಲ್ಲಿ ಕೆಲವರು ಹೊರಡ್ತಾ ಇದ್ದಾರೆ.
ಹಾಂ
ಒಂದು ಟೀಮ್ ಬರುತ್ತೆ ಈಗ.
ಸರ್, ನೀವು ಇಲ್ಲಿ ನಮ್ಮ ಸರ್ ಹತ್ರ ಮಾತಾಡಿ. ನೀವು ನಮ್ಮ ರಘುಪತಿ ಸರ್ ಹತ್ರ ಮಾತಾಡಿ.
ಹಾಂ ಹಾಂ ಹಾಂ, ಹಲೋ.
ಹಲೋ. ಹಾಂ ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್, ಅಲ್ಲಿ ಸ್ವಲ್ಪ ಅವ್ರಿಗೆ ಸಹಕಾರ ಕೊಡಿ.
ಹಾಂ ಹಾಂ ಸರ್.
ಹಲೋ.
ಹಾಂ ಹೇಳಿ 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 ಸರ್, ನಾನು ಹೊರಗೆ ಬರ್ತಾ ಇದ್ದೇನೆ ಹಾಸ್ಪಿಟಲ್.
ಹಾಂ
ಹಾಂ
ಹಾಂ, ಏನಿಲ್ಲ, ಅದೇ ಅಲ್ಲಿ ಏನಾದರೂ ಇದ್ರೆ ಮಾಹಿತಿ ನಮಗೆ ಕಮ್ಯುನಿಕೇಟ್ ಮಾಡಿ ನನ್ನ ನಂಬರ್ಗೆ.
ಓಕೆ
ಇನ್ನೂ ಎರಡು ನಂಬರ್ ಕಳಿಸ್ತೀನಿ, ನನ್ನ ನಂಬರ್ ರೀಚ್ ಆಗಿಲ್ಲ ಅಂದರೆ.
ಓಕೆ ಸರ್, ಇದು ಅಂತ ಹೇಳಿದ್ರೆ ನೀವು ಅವರ ಫ್ರೆಂಡ ಏನಾಗಬೇಕು ಅವರಿಗೆ?
ಅದೇ ನಾವು ಕಲೀಗು, ಫ್ರೆಂಡು ಎಲ್ಲ.
ಹೌದಾ? ಅದು ಸರ್, ಈಗ ಇದರ 6 ಜನ ಇದ್ದಾರೆ ಇವರ ಒಟ್ಟು, ಗೊತ್ತಾ ನಿಮಗೆ?
ಹಾಂ ಹಾಂ, ಹೌದು ಹೌದು, ಅಲ್ಲಿ ಇಬ್ಬರು.
ಆರಲ್ಲಿ ಇಬ್ಬರು ಸ್ವಲ್ಪ ಇವರು ಈ ಪ್ರವೀಣ್ ಸ್ವಲ್ಪ ಆಕ್ಟಿವ್ ಆಗಿದ್ದಾರೆ ಅಷ್ಟೇ, ಮೇ ಬಿ ಕೈಗೂ ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಹಾಂ
ಮತ್ತೆ ಆದಮ್ ಅಂತ ಇದ್ದಾರೆ, ಅವರಿಗೆ ಸ್ವಲ್ಪ ಡಿಸ್ಟರ್ಬ್ ಕಾಣ್ತಾ ಉಂಟು, ಮತ್ತೆ ತಾಗಿಲ್ಲ ಜಾಸ್ತಿ ಏನು.
ಹಾಂ
ಮತ್ತೆ ಒಂದು ಕೃಷ್ಣ ಅಂತ ಇದ್ದಾರಲ್ಲ,
ಹಾಂ, ಬಾಲಕೃಷ್ಣ.
ಬಾಲಕೃಷ್ಣ, ಅವರಿಗೆ ಸ್ವಲ್ಪ ಒಂದು ಕಾಲಿಗೆ ಸ್ವಲ್ಪ ಪೆಟ್ಟಾಗಿದೆ, ಅವರು ಸ್ವಲ್ಪ ಡಿಸ್ಟರ್ಬ್ ಆಗಿ ಕಾಣ್ತಾ ಉಂಟು.
ಹಾಂ
ಮತ್ತೊಬ್ರು ಏನೋ ಒಂದು ಹೆಸರೇನೋ ಹೇಳಿದ್ರು ಅವರು ಸ್ವಲ್ಪ ತಲೆಗೆ ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ.
ಹಾಂ,
ಮತ್ತೆ ಇಬ್ಬರು ಅಂತೂ ಆನ್ the spot death ಆಗಿದೆ.
ಲಿಂಗೇಗೌಡರು ಮತ್ತೆ ಇವರಲ್ವಾ ಮೂಸಾ, ಇಬ್ರು ಸ್ಪಾಟಾ?
ಮೂಸಾ ಸ್ಪಾಟ್, ಒಬ್ಬರದು ತಲೆ ಹೋಗಿ ಒಂದು ಫುಲ್ ಬಾಡಿ. ಅವರದ್ದು ಈಗ ನಾವು ಆಂಬುಲೆನ್ಸ್ ಕಟ್ಟಿ ಈಗ ತಂದಿದೆ ಅಂದ್ರೆ ಎಲ್ಲಿ ಹೋಗಿದೆ, ನಾವು ನಮ್ಮ ಇಲ್ಲಿ 30-40 ಕಿಲೋಮೀಟರ್ ದೂರಲ್ಲಿ ಇರೋದಿದ್ದು ಹಾಸ್ಪಿಟಲ್.
ಹಾಂ ಹಾಂ,
ಹಾಗೆ ಪೊಲೀಸವರು ನಮ್ಮ ಕಾಂಟ್ಯಾಕ್ಟ್ ಮಾಡಿ ಪೊಲೀಸವರು ಒಟ್ಟಿಗೆ ಬಂದು ನಮ್ಮನ್ನು ಕರ್ಕೊಂಡು ಬಂದ್ರು ಅವರು.
ಹೌದಾ? ಹಾಂ
ಹಾ, ಈಗ ಇವರದ್ದು ಟ್ರೀಟ್ಮೆಂಟ್ ನಡೀತಾ ಉಂಟು ಈಗ.
ಸರಿ, ನೀವು ಇರಿ, ಏನಾದರೂ ಮಾಹಿತಿ ಇದ್ರೆ ನಮಗೆ ತಿಳಿಸ್ತಾ ಇರಿ.
Okay sir. ಈಗ ನೀವು ಈಗ ಇವರನ್ನು ಹೇಗೆ ಇಲ್ಲಿ ಹಾಗೆ ಈಗ ಏನ್ ಮಾಡ್ತೀರಿ ಈಗ ಟ್ರೀಟ್ಮೆಂಟ್ ಮಾಡಿಸಿ ಏನ್ ಮಾಡ್ತೀರಿ ಈಗ ಇವರನ್ನು?
ಅದೇ ಟ್ರೀಟ್ಮೆಂಟ್ ಆಗಲಿ, ನಾವು ಹೊರಟಿದ್ದೀವಿ.
ಹಾ,
ನಾವು ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಲ್ಲಿ.
ನಾಳೆ ಬೊಲ್ಪು ರೀಚ್ ಆಗ್ತೀರಾ?
ಹಾಂ, ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ನಾವು ರೀಚ್ ಆಗ್ತೀವಿ.
ಯಾವ ಯಾವ ಗಾಡಿಯಲ್ಲಿ ಬರ್ತಿದ್ದೀರಾ ನೀವೀಗ?
ಅದೇ ನಾವು ಬೆಂಗಳೂರಿಂದ, ಎಲ್ಲ ಬೆಂಗಳೂರಿಂದನೇ ಬರೋದು.
ಫ್ಲೈಟ್ ಅಲ್ಲ ಕಾರ ಬರ್ತಿದ್ದೀರಾ?
ಒಬ್ಬರು ಒಂದು ಟೀಮು ಫ್ಲೈಟಲ್ಲಿ ಬರುತ್ತೆ, ಒಂದು ಟೀಮು ಕಾರಲ್ಲಿ ಬರುತ್ತೆ.
ಓಕೆ.
ಹೌದು.
ನೀವು ಬರ್ಬೇಕು ಸರ್ ಬರೂಚಿಗೆ.
ಹಾಂ, ಬರ್ತೀವಿ, ಬರೋಚಿಗೆ ಬರ್ತೀವಿ. ಹೌದು, ಬರೋಚ್ ಹಾಂ ಹಾಂ ಹಾಂ, ಸರಿ ಸರಿ, ಅಲ್ಲಿಗೆ ಬರ್ತೀವಿ.
ಬರೂಚಿಗೆ ಬರೂಚಿ ಹಾಸ್ಪಿಟಲ್, ಗವರ್ಮೆಂಟ್ ಹಾಸ್ಪಿಟಲ್ ಉಂಟು. ನಾವು ಪೊಲೀಸವರ ನಂಬರ್ ತಗೊಳ್ತೇನೆ, ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೇನೆ ನಾನು.
ಓಕೆ ಓಕೆ, ಒಳ್ಳೇದು ಒಳ್ಳೇದು. Thank you thank you.
Okay sir. ಹಾ.